ಏನ್ರಿ ನಿಮ್ಮ ಪದ್ಧತಿ ಏನ್ರ ಅಂತಾರೆ ಹುಡುಗಳವ?
ಹಾಕಿದ್ದು ನಂದು ಒಂದು ಸ್ವಲ್ಪ ಒಳಗೆ ನಡೆದಿತ್ಲಿ ಅದಕ್ಕೆ.
ಬ್ಯಾರನೇ ಐತನ?
ಹಾ, ಅದು ಬ್ಯಾರೆ ಇದ್ದಲ್ಲಿ ನೀನು ಬಾ ಬರಬೇಡ ಅಂತ ಒಳಗೆ ಕುಂದ್ರಸಿದ್ದೆ.
ಬೇಜಾರೈತ್ರಿ.
ಹಾ, ನಡೆದಿತ್ತು ಬಾ.
ಶೆಟ್ರ.
ಅಲ್ಲ ಮಗನ, ನೀನು ಅವ್ರು ತಗೊಂತೇನ? ಹಾ, ನಡಿಯೋ ನೀ, ನಾವು ನಡಿ ಕುಂಡ್ಸ ಮಗನ.
ಹಂಗೇನ್ರಿ ಶೆಟ್ರ, ನಡ ಬ್ಯಾನಾಗತ್ತೇನ್ರಿ?
ಮಗನ, ಅಲ್ಲಿ ಟಿಕೆಟ್ ಪಂಚ್ ಆಗಿರ್ತಾವು, ನಡ ಬ್ಯಾನರ್ ಇರುತ್ತ ನಮ್ಮ ಮಗನ.
ಆಡ ಬೇಜಾರ್ ನಡತ್ರಿ ಹಂಗಾರ.
ಆ, ನಡಿ. ಯಾರ್ಯಾರಿಗೆ ನಾನು ರೊಕ್ಕ ಕೊಟ್ಟು ಖಾಲಿ ಮಾಡಾಕತ್ತೀವೋ ಮಗನ ನೀನು.
ಹಂಗ್ಯಾಂಗ್ರಿ ಶೆಟ್ರ, ನಾ ಇಟ್ಟು ನೋಡ್ರಿ, ಯಾಕೆ ಇಟ್ರಿ ನೀವು?
ಹಾ, ನೀ ಇರ್ತೀಯ ಅಂತೇಳಿ ನಾ ಗಪ್ಪ ಅದೀನಿ. ಅದಕ್ಕೆ ನಾನು ಎಲ್ಲಿ ಬೇಕಲ್ಲಿ ಅಡ್ಡಾಡಕ್ ಹೋಗ್ತಿರ್ತೀನಿ ಮಗನ.
ಹಂಗೈತಲ್ರಿ, ಮತ್ತೆ ಯಾವಾಗ ಬರ್ಬಾಗತ್ತಲ್ರಿ ಈಗ.
ಅಲ್ಲಿ ಒಂದು ಸ್ವಲ್ಪ ಆಗೈತೆ ಅಲ್ಲಿ.
ನೋಡ್ರಿ ಶೆಟ್ರ, ಹೋಗು ನೋಡ್ರಿ ಅವ್ನು ನೋಡ.
ಏ ಭೀಮೋ ಕಣ ಕಾಣತೈತೆ ಇಲ್ಲಿ.
ಏನ್ರಿ ಶೆಟ್ರ, ಎಷ್ಟು ಸಟ್ಟ ಸಟ್ಟಕ್ಕಿ ಏನ್ ಸುದ್ದಿ?
ಏ ನೀನ್ ನಾವು ಅಲ್ಲಿ ನೋಡಿ ಬಂತ್ರಿ. ಏ ಅವ್ವ, ಏನ್ರಿ? ಏನ್ರಿ?
ಏನ್ರಿ ಶೆಟ್ರ, ಏನ್ರಿ ಎಲ್ಲೈತ್ರಿ?
ಏ, ಇಲ್ಲೇ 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 ಅದ.
ಏನೈತ್ರಿ ಹೇಳ್ರಿ?
ಏ ಇಲ್ಲೇ ಅದ, ಕಣ್ ಕಾಣವಲ್ಲ ನೀನ್ ಅವನು.
ಎಲ್ಲದ ರೀ ಶೆಟ್ರ?
ಅಲ್ಲಿ ನೋಡ್ತೇನೆ.
ಯಾಕ್ರಿ ಅಪ್ಪ ನೀವು?
ಏ ನೀನ್ ನಾವು ನಾವು ಹತ್ತಿ ನೋಡ್ ಮನಿಗೆ.
ಏನಾಯ್ತ್ರಿ, ಏನ್ ಮಾಡ್ತೀರಿ?
ಅಲ್ಲ ಏ ನೀನ್ ನಾವು ಇಲ್ಲೇ ಇಲ್ಲಿ ಬೇಬರ್ಸಿ.
ಏ ಬರ್ರಿ ಶೆಟ್ರ, ಸುದ್ದಿ ಹೇಳ್ಕೊಟ್ಟ.
ಏ ಕಾರ್ಕುಣ ಆಗ ಇಲ್ಲೇ ಐತಿ. ಅವ್ವ ಏ ಒಲ್ಲೆಪ್ಪಣ.
ಏನಿಲ್ಲ ಬರ್ರಿ. ಏನ್ರಿ?
ಏ ನೀನ್ ಅವನು ಹೋಗು. ಏ ಹೋಗಲಿ.
ಏ ಬರ್ರಿ ಶೆಟ್ರ, ಹಂಗ್ಯಾಕ್ ಹೋಗಕತ್ತೀರಿ ನೀವು? ಬರ್ರಿ ಇಲ್ಲಿ.
ಏ ದಾಳಿ ಅವನ ಭೀಮನ್ ದೇವ್ ಇಲ್ಲೇ ಬರಾತೈತಿ.
ಏನ್ರಿ ಬರ್ರಿ.
ಆಗ ಇಲ್ಲೇ ಬರಾತೈತಿ.
ಏನ್ರಿ?
ಏ ಏ
ಯಾಕ್ರಿ ಶೆಟ್ರ? ಏ ಹಿಂಗ್ಯಾಕ್ರಿ?
ಇಲ್ಲೇ ಇಲ್ಲೇ ಭೀಮನ್ ದೇವ್ ಇಲ್ಲೇ ಐತಿ ಅದ.
ಯಾರು ಅದಾರ ಇಲ್ಲಿ ನೋಡ್ರಿ, ಯಾರು ಯಾಕೆ
ಯವ್ವ ನಿನ್ ಬಡ್ಡಿನೂ ಬೇಡ ಏನು ಬೇಡವ. ಏ ಬೇಡವ್ವ ಬೇಡ.
ಬೀಳ್ಬ್ಯಾಡ್ರಿ.
ಏ ಯಾಬಸ್ಲೇ ನಾವು ಕೊಂದಿತ್ತು.
ಏನ್ರಿ?
ಆ ನಾವು ಅಲ್ಲಿ ಪಯಪ್ಪ.
ಏ ತಲಿ ಕೆಟ್ಟತೇನ್ರಿ?
ನೀವು ಏ ಕಾರ್ಕುಣ ಕರ್ಕೊಂಡು ಹೋಗ್ಲಿ ನಾವಣ. ಯವ್ವ ಏ ನಿಮ್ಮ ಕಾರ್ಕುಣ ಸಾ ಹೊಡ್ದಿವ ನೀನ್ ನಾವು ನನ್ನ.
ಬರ್ರಿ ಶೆಟ್ರ. ಏ ಬರ್ರಿ, ಏನೈತಿ ಸುಳ್ಪಟ್ಟು ಮಾರ್ಕೊಟ್ಟ?
ಏ ಹೊಂಟದೋಲಿ ಅವನ.
ಏನೈತಿ?
ಒಲ್ಲೆಪ್ಪ ಯಪ್ಪಣ.
ಬರ್ರಿ.
ಏ ಒಲ್ಲೆ, ಏ ಒಲ್ಲೆ ಮರಣ.
ಏ 7 ಮನಿಗೆ ಹೋಗಿ ಬರ್ರಿ.
ಏ ಆತ ಹೋಗ್ಬಾರೋ ನೀನ್ ನಾವು ತರಸೋಮರ ಕೊಂದಿಕ್ಕಿ.
ಬರ್ರಿ ಶೆಟ್ರ. ಯಾಕ್ರಿ ಶೆಟ್ರ ಹಿಂಗ್ಯಾಕ್ ಮಾಡಕತ್ತೀರಿ?
ಬ್ಯಾಡಪ್ಪ ಕಾರ್ಕುಣ ದ್ಯಾಮನ್ ದೇವಸ್ಥಾನ ಭೀಮನ್ ದೇವ್ರ ಸಂಬಂಧ ಸಾಕಾಗೋಯ್ತಪ್ಪ ಯಪ್ಪ ನನಗ.
ಬರ್ರಿ ಬರ್ರಿ.
ಕೈ ಕಾಲು ಗದ ಗದ ನಡಾಕತ್ತಾವ ನೀನ್ ಅವನ.
ಹೌದ್ರಿ,
ಇಲ್ಲೇ ಒಂದಿಟ್ಟು ಇದು ನೋಡಿ ಮಾಡೋ ಕುಂದ್ರ ಬಾ ಸ್ವಲ್ಪ. ಯವ್ವ. ಯಪ್ಪ ಕಾರ್ಕೋಣ, ನಿನಗೆ ಯಾರು ಒಂದ್ ನಿಂಬೆಹಣ್ಣು ಮಂತ್ರದವ ಇದ್ನ ಸ್ವಾಮಿ ಕಡೆ ಕರ್ಕೊಂಡಾರ ಹೋಗು.
ಹೇಳ್ರಿ.
ನೀನು ನಾವು ನಾನು ಉಳಿಸೋ ನೀನು ನಾವು ನೀನು.
ಹೌದ್ರಿ.
ಆ ಭೀಮೋನ್ ದೇವ ಸಮ ಸಾಕಾಗೈತು ಯಪ್ಪ ನನಗೆ. ಅವ ಬ್ಯಾಡಪ್ಪ ಯಪ್ಪ.
ಹೌದ್ರಿ, ನೀವು ಒಮ್ಮೆ ಹಿಂಗ್ ಮಾಡಿದ್ರಲ್ರಿ ಶೆಟ್ರ, ಅದಕ್ಕ ಅನ್ಕೊಂಡ್ರಿ ನಾನು. ಅಲ್ಲೊಬ್ರು ಸ್ವಾಮಿಗಳು ಅದಾರ್ರಿ, ಅಲ್ಲಿ ತಪಸ್ಸಿ ಕೂತಿರ್ತಾರ್ರಿ, ಅಲ್ಲಿ ಹೋಗುಣ್ರಿ.
ಹಾಂ ಹಾಂ ಹಾಂ, ಕರ್ಕೊಂಡು ಹೋಗು ಯಪ್ಪ, ನನ್ನ ಜೀವಾರ ಉಳಿಸು. ಆಕಿ ದೇವ್ರ ಸಾಮಾನು ಸಾಕಾಗೈತಿ.
ಬರ್ರಿ ಬರ್ರಿ, ಹೋಗುಂ ಬರ್ರಿ, ಹೋಗುಂ ಬರ್ರಿ,
ಭೀಮೋನ ಕಾಡಾಕತ್ತಾಳು ಮಾರ್ರೆ, ಬಡ್ಡಿ ತಗೋ ಬಡ್ಡಿ ತಗೋ ಅಂತೇಳಿ.
ಬರ್ರಿ ಹೋಗುಂ ಬರ್ರಿ, ನೋಡುಂ ಬರ್ರಿ, ಬರ್ರಿ ಬರ್ರಿ.
ಹೋಗೋಣ ಹಂಗ್ರ? ನಡಿಯಪ್ಪ ಯಪ್ಪ. ಚಲೋ ಅದಾನಿಲ್ಲವ ಮಂತ್ರವಾದಿ ಮತ್ತೆ?
ಚಲೋ ಅದನ್ರಿ, ಚಲೋ ಅದನ್ರಿ.
ಯಪ್ಪ ನಡಿಯೋ ಮಾರ್ರೆ, ಜಲ ಮುಳ ಸಾಕು ಮಾರ್ರೆ.
ಬರ್ರಿ ಬರ್ರಿ ಶೆಟ್ರ, ಅಲ್ಲಿ ಹೋಗುಂ ಬರ್ರಿ.
ಯಪ್ಪ ನೀನು ಏ ಕಾಕುನ ಎಲ್ಲೆಲ್ಲ ಕಂಟ್ಯಾ ಕರ್ಕೊಂಡು ಹೊಂಟಿವೋ ನೀನು.
ಅಲ್ರಿ ಶೆಟ್ರ, ಅಲ್ಲಿ ತಪ್ಪಸ್ ಕುಡಿಯ ತಪ್ಪಸ್ ಕೂತಾರ್ರಿ ಅವ್ರು. ಬರ್ರಿ ಮತ್ತ ಹೆಂಗ್ರಿ ನೀವು?
ನೀನು ಅವನ ಕಂಟೆ ಕಂಟೆ ನನ್ನ ದೋತ್ರನ ಹರ್ಕೊಂಡು ಹೊಂಟಾವು ನೀನು.
ಇರ್ಲಿ ಬರ್ರಿ
ಈಗ ಆಕಿ ಭೀಮೋನ್ ದೇವ ಸಮಾನ ಕಾಲ ಗದ್ಗದ್ ನಡಾಕತ್ತಾವು, ಸಾಕಾಗಿ ಹೋಗತ್ತಪ್ಪ ಯಪ್ಪ ಇವ್ನು.
ಬರ್ರಿ ಬರ್ರಿ
ಸ್ಮಶಾನರುದ್ರ ಸ್ವಾಹ, ರಮ್ಯಾ ಸ್ವಾಹ, ರಕ್ಷಾತ ಸ್ವಾಹ, ಐತರೇ ನಮಃ.
ಅಜಾರ ಸಾಕ್ರಿ, ಈಗ ಕೊಟ್ಟರು ಕರ್ಕೊಂಬಂದ್ ಇಲ್ಲೇ ಕುಂದಿರ್ಸ್ಬಿಡೋಣ್ರಿ. ಅಜಾರ ಸಮಾಧಾನ ರೀ, ಸಮಾಧಾನ ಸಮಾಧಾನ ಅಜಾರ, ಸಮಾಧಾನ ಸಮಾಧಾನ ಅಜಾರ.
ನಿಂದ್ರಿ ನಿಂದ್ರಿ, ಅದಾರಲ್ಲಿ ಕೇಳ್ತೀನಿ ತಡ್ರಿ ಸ್ವಾಮಿಗಳ್ನ.
ಕೇಳ್ಕೊಂಬಾರ ಮರ, ಪುಣ್ಯ ಆತತ್ ನಿನಗ.
ಕೇಳ್ತೀನಿ ಕೇಳ್ತೀನಿ ಸ್ವಾಮಿಗಳ. ರೀ ಸ್ವಾಮಿಗಳ
ಬರ್ರಿ, ಯಾರ್ರಿ ಯಾರ್ರಿ? ಬರ್ರಿ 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 ಈ ಕಡೆ.
ಬರ್ರಿ ಇಲ್ಲಿ. ಸ್ವಲ್ಪ ಇದಾಗೈತೈತ್ರಿ, ದೇವ್ದ ಕಾಟ ಆಗೈತ್ರಿ, ಅದಕ್ಕ ಅದಾರಲ್ರಿ ಸ್ವಾಮಿಗಳು.
ಹ್ಞೂ, ಸ್ವಾಮಿಗಳು ಅದಾರಿ, ಅವರು ಪೂಜೆ ಕುಂತಾರಿ.
ಹ್ಞೂ ರೀ,
ಪೂಜೆಕ್ಕ ಕುಂದ್ರಿ 5 ಮಿನಿಟ ಕರೆಸ್ತೀನಿ ನಿಮ್ಗೆ.
ಹ್ಞೂ ಹೌದ್ರಿ.
ಕೂಡ್ರಿ ಇಲ್ಲಿ, ಕೂಡ್ರಿ ಇಲ್ಲಿ.
ನಮ್ಮ ಶೆಟ್ರಿ ಕೇಳ್ರಿ. ಆಯ್ತು ಆಯ್ತು, ಕೊಡ್ತೀರಿ ಕೊಡ್ತೀರಿ.
ಕರ್ಸ್ರಿ ಎಲ್ಲಾರು ಕುಂದ್ರಿ, ಕರ್ಸ್ ಕೂಡ್ರಿ.
ಹಾ, ಏನಾತ್ರಿ?
ಬರ್ರಿ ಕುಂದ್ರು ಬರ್ರಿ ಇಲ್ಲಿ
ಹೆಂಗ್ರಿ ಯಾಕೆ ಹೋಗಲಕ್ಕ? ಆ ದ್ಯಾಮೋನ್ ದೇವತ್ ಕಾಟ ಸಾಕಾಗಿದ್ರೆ ಸಾಕಾಗಿತ್ತು ಭೀಮೋನ.
ಕುಂದ್ರಿ ಅಪ್ಪ.
ಅಪರ ಅಪರ ಹಳ್ಳಿಯಿಂದ ಜನ ಬಂದತ್ರಿ,
ಏನು ಶಿಷ್ಯ ಬಂದಾರ ಕರ್ಕೊಂಬ.
ಪೂಜೆಕ್ ಅದ ಅಂತ ಹೇಳಿನ್ರಿ, ಕರ್ಕೊಂಡ್ ಬರ್ತೀನಿ.
ಹಾ ಭಕ್ತ ಕರ್ಕೊಂಬ ಶಿಷ್ಯ.
ತೆಗೆದು. ಹಳ್ಳಿ ಮನುಷ್ಯರು ಎಲ್ಲಿದ್ದೀರಾ?
ಯಪ್ಪ ಇಲ್ಲೇ ಅದೀವ್ರಿ.
ಬರ್ರಿ ಬರ್ರಿ, ಅಪ್ಪಾರ ಈಗ ಖಾಲಿ ಅದಾರ, ಬರ್ರಿ.
ಹ್ಞೂ ಹ್ಞೂ ರೀ, ಬರ್ರಿ ಬರ್ರಿ ಶೆಟ್ರ, ಬರ್ರಿ ಬರ್ರಿ.
ಸೆಟ್ ಮಾಡ್ತೀನಿ ಬರ್ರಿ. ಇಲ್ಲೇ ಕೂಡ್ ಬರ್ರಿ, ಇಲ್ಲೇ ಕುಂತು ಬರ್ರಿ.
ಹ್ಞೂ ರೀ, ಹ್ಞೂ ಹ್ಞೂ ಹ್ಞೂ.
ಕೈ ಕಟ್ರಿ, ಕೈ ಕಟ್ರಿ.
ಬಾ ಭಕ್ತ ಬಾ,
ಅಪ್ಪಾರ ಇವ್ರದ್ದೇನೋ ಸಮಸ್ಯೆ ಐತಂತ
ಬಾ ಭಕ್ತ.
ನಿಮ್ದು ಏನ್ ಸಮಸ್ಯೆ ಅಂತ ಹೇಳ್ರಿ, ಹೇಳ್ತಾರೆ.
ಹೇಳ್ ಭಕ್ತ, ಏನ್ ನಿನ್ ಸಮಸ್ಯೆ?
ಸಟ್ರ ಕುಂತಿರ್ಲ.
ಅಪ್ಪಾರ. ಹಾ
ಕೈ ಕೊಡ್ರಿ, ಕೈ ಕೊಡ್ರಿ ಮೊದಲ ಅಪ್ಪಾರಿಗೆ.
ಕೈತಾ ಕೈತಾ ಭಕ್ತ ಕೈತಾ. ಭೀಮವ್ವ ಅದಾಳ, ಭೀಮವ್ವ ಬಡ್ಡಿ ಭೀಮವ್ವ.
ಹೌದ್ರಿ ಅಪ್ಪಾರ, ಹೌದ್ರಿ. ಈಗ ಅಕ್ಕಿ ಕಾಟನ ಜಾಸ್ತಿ ಆಯ್ತ್ರಿ ಅಪ್ಪಾರ.
ಅಕ್ಕಿನ ಕರ್ಕೊಂಡ್ ಹೊಕ್ಕನ.
ಕರ್ಕೊಂಡು ಹೋಗ್ರಿಯಪ್ಪ.
ಬಡ್ಡ್ಯಾಗ ಎಷ್ಟ್ ಕೊಡ್ತಿ? ಬಡ್ಡ್ಯಾಗ ಎಷ್ಟ್ ಕೊಡ್ತಿ?
ನೀವು ಕೇಳಾಟ್ ಕೊಡ್ತೀವಿ, ಮೊದಲ ಅಕ್ಕಿನ ಕಾಟ ಬಿಡಿಸ್ರಿ ನನಗೆ.
ಬಡ್ಡ್ಯಾಗ ಕೊಡ್ತಿ?
ಕೊಡ್ತೀನಿ ರೀ.
ಶಿಷ್ಯ ಭಕ್ತ.
ಹೋರಿ.
ಹಾಪ.
ಶಿಷ್ಯನ್ ಜೊತೆ ಮಾತಾಡಿಲ್ಲ, ಕೊಡ್ತೀನಿ ಭಕ್ತ ನಿನಗ.
ಮಾತಾಡ್ರಿ ಅಪ್ಪಾರ. ಹಾಂ.
ಇದನ್ನ ಹೊಟ್ಟೆ ಕಟ್ಕೋ.
ಹಾಂ ಅಪ್ಪ. ಕಟ್ಕೊಂತೀನಪ್ಪ.
ಇದನ್ನ ನಿನ್ ಮನಿ ಬಾಗಿಲಿ ಕಟ್ಟ.
ಹಾಂ. ಕಟ್ತೀನಪ್ಪ.
ಭೀಮವನ ನಾ ಕರ್ಕೊಂಡಿಲ್ಲ ಗುಡದಾಗ ಕುಂದಿರ್ತೇನ.
ಹಾಂ. ಹಾಂ ಅಪ್ಪ. ಹಾಂ.
ನನ್ ಶಿಷ್ಯನ್ ಜೊತೆ ಏನ್ ಮಾತಾಡಿಲ್ಲ, ಮುಂದಿನ ವಾರ ಬರ್ ಮುಂದಾಗ ತಗೊಂಡ್ ಬಾ ಭಕ್ತ, ತಗೊಂಡ್ ಬಾ.
ಆಯಪ್ಪ. ಆಯಪ್ಪ. ಹಾಂ, ಕೊಡ್ತೀನಪ್ಪ. ಒಟ್ಟಿನಲ್ಲಿ ಆಕಿ ನನಗೆ ತಂಟ್ಯಾಗ ಬರುವಲ್ಲಪ್ಪ.
ತಂಟೆಗೆ ಬರ್ದಲ್ ಭಕ್ತ.
ಆಕಿ ಏನು ಎಲ್ಲಿ ಹೋದಲ್ಲಿ ಅಲ್ಲಿ ನಾ ರಗಡ್ ರೊಕ್ಕ ಕೊಟ್ಟೀನಿ ಬಡ್ಡಿ, ಆ ಬಡ್ಡಿ ಬಡ್ಡಿ ಹಿಂದೆ ಬಂದಪ್ಪ.
ಆಯ್ತು ಒಟ್ಟ ಭಕ್ತ, ನೀನು ಬಡ್ಡಿ ಅಲ್ಲ ಎಲ್ಲ ಭಕ್ತ, ನೀನು ಅಚ್ಕಿನ ಶಂಕರ ಕರ್ಕೊತ ಹೋಗ್ಬಿಡ್ನಿ.
ಹಾಯಪ್ಪ. ಆಯ್ತಪ್ಪ.
ಅಪ್ಪಾರ ಹೇಳ್ದಂಗ ಮಾಡ್ರಿ.
ಹಾ ಭಕ್ತ, ಹೋಗ್ ಬಾ, ಹೋಯ್ ಬಾ ಶಿಷ್ಯ,
ಆಯ್ತಪ್ಪ, ಬರ್ತೀರ ಅಪ್ಪಾರ?
ಹಾ.
ಹೋಗ್ ಬಾ ಭಕ್ತ,
ಬರ್ತೀರಿ ಅಪ್ಪಾರ?
ಹೋಯ್ ಬಾ ಭಕ್ತ.
ಏನ್ಲೇ ಕಾಕೋಣ, ಸ್ವಾಮೀಜಿ ಏನೋ ಪವರ್ ಇದ್ದಂಗ ಐತಲ್ಲ.
ಫುಲ್ ರೀ, ಅಲ್ಲಿ ತಪಸ್ ಮಾಡಿ ಬಂದಾರ ಅವ್ರು ಹಿಮಾಲಯದಾಗ.
ಹಾ, ಅದಕ್ಕೆ ಹೋದ ಪಾಡ ಆಯ್ತು ಲೇಪ ಅಂದ.
ಆಯ್ತು ಅಪ್ಪಾರ, ಕಳಿಸಿ ಬಂದೀವ್ರಿ.
ಹಾ ಬಾ ಶಿಷ್ಯ. ಹಾ
ಅವ್ರು ಏನ್ ಕೊಡ್ಬೇಕು ನೀವು ಕೊಡ್ತೀವಿ ಅಂದಾರ್ರಿ.
ಹಾ
ಒಂದ್ ಸ್ವಲ್ಪ ಅಮೌಂಟ್ ಕಡಿಮೆ ಅಂತ ಫೋನ್ ಪೇ ಮಾಡ್ತೀನಿ ಅಂದಾನ್ರಿ.
ಆಯ್ತು ಆಯ್ತು ಆಯ್ತು.
ಫೋನ್ ಪೇ ನಂಬರ್ ಕೊಟ್ಟಿವ್ರಿ. ಹಾಂ,
ಬಾಲ ಹೋಗ್ಬಿಡ್ನು. ಬಾ ನರಿ ಬಾ.
ಇಲ್ಲೇ ಒಂದ್ ಸ್ವಲ್ಪ ಕೊಟ್ರೆ ಸರ, ಮಂದಿ ಯಾರು ಬಂದಿಲ್ಲ ಪಟ್ಟಣ ಒಂದ್ ಸ್ವಲ್ಪ ಕೊಡ್ರಲ್ಲ.
ಇರ್ಲಿ ಭಕ್ತ, ನೀನು ತಗೋ ಅರ್ಧ ತಗೊಂಡ, ನನಗೊಂದ್ ಅರ್ಧ ಇಟ್ಕೋ, ನಿನಗೊಂದ್ ಅರ್ಧ ಇಟ್ಕೋ.
ಹಾಂ
ಆಯ್ತು, ವ್ಯವಸ್ಥೆ ಬರೋಬರಕತ್ತಿ. ಮತ್ತೆ ಯಾವಾಗ ಬರ್ತಾವಲ್ಲ ಕರ್ಕೊಂಬಾ. ಈಗ ಗುಡದಾಗ ವ್ಯವಸ್ಥೆ ಮಾಡ್ಕೊಂಡ್ ಹೋಗ್ಬಿಡು ಪದ್ಧತಿ.
ಹಾಂ, ಆಯ್ತಪ್ಪ, ಆತಪ್ಪ. ಹೋಗಿ ಬರ್ತೀನಪ್ಪ.
ಹೋಯ್ ಬಾ ಭಕ್ತ.
ಅಲ್ಲಿ ಕರ್ಕೋಣ ಆ ಅಜ್ಜರಿಗೆ ನಾವು ಒಮ್ಮೆ ಹೋಗಿಲ್ಲ ಬಿಟ್ಟಿಲ್ಲ, ಇದ್ದಿದ್ದೆಲ್ಲ ಭೀಮಂಗೆಲ್ಲ ಹೇಳತ್ತಾರ ಅಲ್ಲಿ.
ಮತ್ರಿ ಹಿಮಾಲಯ ತಪಸ್ ಮಾಡಿ ಬಂದಾರ್ರಿ ಅವ್ರು, ಗೊತ್ತಲ್ರಿ?
ಅದ್ರಾಗ ಮತ್ ಬಡ್ಡಿದನು ಹೇಳ್ತಾರ್ಲಿ ಅವ್ರು.
ಹಾ ಮತ್ರಿ
ಯಪ್ಪ, ಇನ್ನ ಬಡ್ಡಿ ಅವ್ರನ್ನು ಮಾಡೋದು ಬೇಡ, ಯಾರಿಗೂ ಬಡ್ಡಿಗೆ ಏನೂ ಕೊಡೋದು ಬೇಡ.
ಶೆಟ್ರ ನನಗೆ ಗತಿ ರೀ.
ಏ ನಿನ್ ಗತಿ ನಾ ಅದಿನಲ್ಲ, ಆ ಒಂದು ಬಡ್ಡಿ ಏನು ತೊಗೊಳಕ್ ಹೋಗ್ಬೇಡಪ್ಪ ಯಪ್ಪ.
ಆಯ್ತು ಹೇಳ್ರಿ ಹಂಗಾರೆ.
ಇನ್ನ ಬಡ್ಡಿ ಅವ್ರನ್ನ ಮುಗಿಸ್ಬಿಡು ನೀನು.
ಹ್ಞೂ ಆಯ್ತು ಹೇಳ್ರಿ.
ನಮ್ ಕೈ ಲೇಟ್ ಆಗತ್ತ, ಆ ನಾಲ್ಕು ಮಂದಿ ಸಹಾಯ ಮಾಡೋನು, ಉಣ್ಕೋತ ತಿನ್ಕೋತ ಹೋಗ್ಬಿಡೋಣ.
ಆಯ್ತು ಆಯ್ತು ಹೇಳ್ರಿ. ಆಯ್ತು ಆಯ್ತು ಹೇಳ್ರಿ.